ಎಸ್ ಸ್ವತಂತ್ರ ಹೋರಾಟಗಾರ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರ ಫೋಟೋವನ್ನ ವಾಟ್ಸಪ್ ಡಿಪಿಗೆ ಹಾಕೊಂಡಿದ್ದಕ್ಕೆ ಏನು ಬೆದರಿಕೆ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವಂಥ ಘಟನೆ Shivamogga ದಲ್ಲಿ ನಡೆದಿರುವಂಥದ್ದು. ಏನು ಕಾನೂನು ವಿದ್ಯಾರ್ಥಿಯಾಗಿರುವಂಥ ಚಂದನ್ ಎನ್ನುವಂಥ ಯುವಕನಿಗೆ ಒಂದು ಅನಾಮಿಕನೋರ್ವ ವಾಟ್ಸಪ್ನಲ್ಲಿ ಕರೆ ಮಾಡಿ ಡಿ ಪಿಯನ್ನ ತೆಗೆಯುವಂತೆ ಬೆದರಿಕೆಯನ್ನ ಹಾಕಿರುವಂಥದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂಥದ್ದು. ಏನು ಈ ಸಂಬಂಧ ಈಗಾಗಲೇ Shivamogga ದ ಕೋಟೆ ಠಾಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಸಹ ದಾಖಲಾಗಿರುವಂಥದ್ದು. ಏನು ಭಾರತಾಂಬೆಗೆ ಆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಪುಷ್ಪಾರ್ಚನೆ ಮಾಡ್ತಿರುವಂತ ಫೋಟೋವನ್ನ ಚಂದನ್ ಹಾಕೊಂಡಿದ್ದ. ಹಾಗಾಗಿ ಕ ವಾಟ್ಸಪ್ನಲ್ಲಿ ಕರೆ ಮಾಡಿರುವಂತ ಅನಾಮಿಕ ವ್ಯಕ್ತಿಯು ಫೋಟೋವನ್ನ ತೆಗಿ ಡಿ ಪಿಯನ್ನ ತೆಗಿಲಿಕ್ಕೆ ಏನು ನಿಂದನೆಯನ್ನ ಮಾಡಿರುವಂಥದ್ದು, ಅವಾಚ್ಯ ಶಬ್ದಗಳಿಂದ ಬಳಸಿ ಬೆದರಿಕೆಯನ್ನ ಹಾಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂದ್ರೆ, ಚಂದನ್ ಈಗಾಗಲೇ ಏನು ಹಿಂದೂ ಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡೆದುಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಆತನಿಗೆ ಏನು ಕರೆ ಮಾಡಿದಂತ ಅನಾಮಿಕ ವ್ಯಕ್ತಿ ಈ ರೀತಿ ಬೆದರಿಕೆಯನ್ನ ಹಾಕಿ ಕೂಡಲೇ ಏನು ಆ ಭಾರತಾಂಬೆಗೆ ವೀರ್ ಸಾವರ್ಕರ್ ಅವರು ಪುಷ್ಪಾರ್ಚನೆಯನ್ನ ಮಾಡ್ತಿದ್ದಾರೆ, ಆ ಫೋಟೋವನ್ನ ವಾಟ್ಸಪ್ ಡಿ ಪಿಯಿಂದ ತೆಗೆಯುವಂತೆ ಅವಾಜ್ ಸಹ ಹಾಕಿರುವಂಥದ್ದು, ಬೆದರಿಕೆಯನ್ನ ಹಾಕಿರುವಂಥದ್ದು. ಈ ಪ್ರಕರಣವನ್ನ ಈಗಾಗಲೇ ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಹಾಗಾಗಿ ಅವರು ಆಗ್ರಹವನ್ನ ಮಾಡ್ತಿರುವಂಥದ್ದು, ಈ ಈ ರೀತಿಯಾಗಿ ಏನು ಆ ವಾಟ್ಸಪ್ನಲ್ಲಿ ಕರೆಯನ್ನ ಮಾಡಿ ಬೆದರಿಕೆ ಹಾಕುವಂತ ಯಾರು ಇದ್ದಾರೆ, ಈ ತರ ಇವರನ್ನ ಕೂಡಲೇ ಬಂಧಿಸಬೇಕು, ಜೊತೆಗೆ ನಮ್ಮನ್ನ ನ್ಯಾಯ ಒದಗಿಸಬೇಕು, ನಮ್ಮ ನಮಗೆ ರಕ್ಷಣೆಯನ್ನ ನೀಡಬೇಕು ಅಂತೇಳಿ ಚಂದನ್ ಆಗ್ರಹಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ್, republic Kannada, Shivamogga. ಎಸ್ ಸ್ವತಂತ್ರ ಹೋರಾಟಗಾರ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರ ಫೋಟೋವನ್ನ ವಾಟ್ಸಪ್ ಡಿಪಿಗೆ ಹಾಕೊಂಡಿದ್ದಕ್ಕೆ ಏನು ಬೆದರಿಕೆ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವಂಥ ಘಟನೆ Shivamogga ದಲ್ಲಿ ನಡೆದಿರುವಂಥದ್ದು. ಏನು ಕಾನೂನು ವಿದ್ಯಾರ್ಥಿಯಾಗಿರುವಂಥ ಚಂದನ್ ಎನ್ನುವಂಥ ಯುವಕನಿಗೆ ಒಂದು ಅನಾಮಿಕನೋರ್ವ ವಾಟ್ಸಪ್ನಲ್ಲಿ ಕರೆ ಮಾಡಿ ಡಿ ಪಿಯನ್ನ ತೆಗೆಯುವಂತೆ ಬೆದರಿಕೆಯನ್ನ ಹಾಕಿರುವಂಥದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂಥದ್ದು. ಏನು ಈ ಸಂಬಂಧ ಈಗಾಗಲೇ Shivamogga ದ ಕೋಟೆ ಠಾಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಸಹ ದಾಖಲಾಗಿರುವಂಥದ್ದು. ಏನು ಭಾರತಾಂಬೆಗೆ ಆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಪುಷ್ಪಾರ್ಚನೆ ಮಾಡ್ತಿರುವಂತ ಫೋಟೋವನ್ನ ಚಂದನ್ ಹಾಕೊಂಡಿದ್ದ. ಹಾಗಾಗಿ ಕ ವಾಟ್ಸಪ್ನಲ್ಲಿ ಕರೆ ಮಾಡಿರುವಂತ ಅನಾಮಿಕ ವ್ಯಕ್ತಿಯು ಫೋಟೋವನ್ನ ತೆಗಿ ಡಿ ಪಿಯನ್ನ ತೆಗಿಲಿಕ್ಕೆ ಏನು ನಿಂದನೆಯನ್ನ ಮಾಡಿರುವಂಥದ್ದು, ಅವಾಚ್ಯ ಶಬ್ದಗಳಿಂದ ಬಳಸಿ ಬೆದರಿಕೆಯನ್ನ ಹಾಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂದ್ರೆ, ಚಂದನ್ ಈಗಾಗಲೇ ಏನು ಹಿಂದೂ ಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡೆದುಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಆತನಿಗೆ ಏನು ಕರೆ ಮಾಡಿದಂತ ಅನಾಮಿಕ ವ್ಯಕ್ತಿ ಈ ರೀತಿ ಬೆದರಿಕೆಯನ್ನ ಹಾಕಿ ಕೂಡಲೇ ಏನು ಭಾರತಾಂಬೆಗೆ ವೀರ್ ಸಾವರ್ಕರ್ ಅವರು ಪುಷ್ಪಾರ್ಚನೆಯನ್ನ ಮಾಡ್ತಿದ್ದಾರೆ. ಆ ಫೋಟೋವನ್ನ ವಾಟ್ಸಪ್ ಡಿ ಪಿಯಿಂದ ತೆಗೆಯುವಂತೆ ಅವಾಜ್ ಸಹ ಹಾಕಿರುವಂಥದ್ದು, ಬೆದರಿಕೆಯನ್ನ ಹಾಕಿರುವಂಥದ್ದು. ಈ ಪ್ರಕರಣವನ್ನ ಈಗಾಗಲೇ ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಹಾಗಾಗಿ ಅವರು ಆಗ್ರಹವನ್ನ ಮಾಡ್ತಿರುವಂಥದ್ದು, ಈ ಈ ರೀತಿಯಾಗಿ ಏನು ಆ ವಾಟ್ಸಪ್ನಲ್ಲಿ ಕರೆಯನ್ನ ಮಾಡಿ ಬೆದರಿಕೆ ಹಾಕುವಂತ ಯಾರು ಇದ್ದಾರೆ, ಈ ತರ ಇವರನ್ನ ಕೂಡಲೇ ಬಂಧಿಸಬೇಕು, ಜೊತೆಗೆ ನಮ್ಮನ್ನ ನ್ಯಾಯ ಒದಗಿಸಬೇಕು, ನಮ್ಮ ನಮಗೆ ರಕ್ಷಣೆಯನ್ನ ನೀಡಬೇಕು ಅಂತೇಳಿ ಚಂದನ್ ಆಗ್ರಹಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ್, republic Kannada, Shivamogga. ಎಸ್ ಸ್ವತಂತ್ರ ಹೋರಾಟಗಾರ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರ ಫೋಟೋವನ್ನ ವಾಟ್ಸಪ್ ಡಿಪಿಗೆ ಹಾಕೊಂಡಿದ್ದಕ್ಕೆ ಏನು ಬೆದರಿಕೆ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವಂತ ಘಟನೆ Shivamogga ದಲ್ಲಿ ನಡೆದಿರುವಂತದ್ದು. ಏನು ಕಾನೂನು ವಿದ್ಯಾರ್ಥಿಯಾಗಿರುವಂತ ಚಂದನ್ ಎನ್ನುವಂತ ಯುವಕನಿಗೆ ಒಂದು ಅನಾಮಿಕನೋರ್ವ ವಾಟ್ಸಪ್ನಲ್ಲಿ ಕರೆ ಮಾಡಿ ಡಿಪಿಯನ್ನ ತೆಗೆಯುವಂತೆ ಬೆದರಿಕೆಯನ್ನ ಹಾಕಿರುವಂತದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತದ್ದು. ಏನು ಈ ಸಂಬಂಧ ಈಗಾಗಲೇ Shivamogga ದ ಕೋಟೆ ಠಾಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಸಹ ದಾಖಲಾಗಿರುವಂತದ್ದು. ಏನು ಭಾರತಾಂಬೆಗೆ ಆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಪುಷ್ಪಾರ್ಚನೆ ಮಾಡ್ತಿರುವಂತ ಫೋಟೋವನ್ನ ಚಂದನ್ ಹಾಕೊಂಡಿದ್ದ. ಹಾಗಾಗಿ ಕ ವಾಟ್ಸಪ್ನಲ್ಲಿ ಕರೆ ಮಾಡಿರುವಂತ ಅನಾಮಿಕ ವ್ಯಕ್ತಿಯು ಫೋಟೋವನ್ನ ತೆಗಿ ಡಿ ಪಿಯನ್ನ ತೆಗಿಲಿಕ್ಕೆ ಏನು ನಿಂದನೆಯನ್ನ ಮಾಡಿರುವಂಥದ್ದು, ಅವಾಚ್ಯ ಶಬ್ದಗಳಿಂದ ಬಳಸಿ ಬೆದರಿಕೆಯನ್ನ ಹಾಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂದ್ರೆ, ಚಂದನ್ ಈಗಾಗಲೇ ಏನು ಹಿಂದೂ ಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡೆದುಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಆತನಿಗೆ ಏನು ಕರೆ ಮಾಡಿದಂತ ಅನಾಮಿಕ ವ್ಯಕ್ತಿ ಈ ರೀತಿ ಬೆದರಿಕೆಯನ್ನ ಹಾಕಿ ಕೂಡಲೇ ಏನು ಆ ಭಾರತಾಂಬೆಗೆ ವೀರ್ ಸಾವರ್ಕರ್ ಅವರು ಪುಷ್ಪಾರ್ಚನೆಯನ್ನ ಮಾಡ್ತಿದ್ದಾರೆ. ಆ ಫೋಟೋವನ್ನ ವಾಟ್ಸಪ್ ಡಿ ಪಿಯಿಂದ ತೆಗೆಯುವಂತೆ ಅವಾಜ್ ಸಹ ಹಾಕಿರುವಂಥದ್ದು, ಬೆದರಿಕೆಯನ್ನ ಹಾಕಿರುವಂಥದ್ದು. ಈ ಪ್ರಕರಣವನ್ನ ಈಗಾಗಲೇ ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಹಾಗಾಗಿ ಅವರು ಆಗ್ರಹವನ್ನ ಮಾಡ್ತಿರುವಂಥದ್ದು, ಈ ಈ ರೀತಿಯಾಗಿ ಏನು ಆ ವಾಟ್ಸಪ್ನಲ್ಲಿ ಕರೆಯನ್ನ ಮಾಡಿ ಬೆದರಿಕೆ ಹಾಕುವಂತ ಯಾರು ಇದ್ದಾರೆ, ಈ ತರ ಇವರನ್ನ ಕೂಡಲೇ ಬಂಧಿಸಬೇಕು, ಜೊತೆಗೆ ನಮ್ಮನ್ನ ನ್ಯಾಯ ಒದಗಿಸಬೇಕು, ನಮ್ಮ ನಮಗೆ ರಕ್ಷಣೆಯನ್ನ ನೀಡಬೇಕು ಅಂತೇಳಿ ಚಂದನ್ ಆಗ್ರಹಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ್, republic Kannada, Shivamogga. ಎಸ್ ಸ್ವತಂತ್ರ ಹೋರಾಟಗಾರ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರ ಫೋಟೋವನ್ನ ವಾಟ್ಸಪ್ ಡಿಪಿಗೆ ಹಾಕೊಂಡಿದ್ದಕ್ಕೆ ಏನು ಬೆದರಿಕೆ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವಂತ ಘಟನೆ Shivamogga ದಲ್ಲಿ ನಡೆದಿರುವಂತದ್ದು. ಏನು ಕಾನೂನು ವಿದ್ಯಾರ್ಥಿಯಾಗಿರುವಂತ ಚಂದನ್ ಎನ್ನುವಂತ ಯುವಕನಿಗೆ ಒಂದು ಅನಾಮಿಕನೋರ್ವ ವಾಟ್ಸಪ್ನಲ್ಲಿ ಕರೆ ಮಾಡಿ ಡಿಪಿಯನ್ನ ತೆಗೆಯುವಂತೆ ಬೆದರಿಕೆಯನ್ನ ಹಾಕಿರುವಂತದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತದ್ದು. ಏನು ಈ ಸಂಬಂಧ ಈಗಾಗಲೇ Shivamogga ದ ಕೋಟೆ ಠಾಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಸಹ ದಾಖಲಾಗಿರುವಂತದ್ದು. ಏನು ಭಾರತಾಂಬೆಗೆ ಆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಪುಷ್ಪಾರ್ಚನೆ ಮಾಡ್ತಿರುವಂತ ಫೋಟೋವನ್ನ ಚಂದನ್ ಹಾಕೊಂಡಿದ್ದ. ಹಾಗಾಗಿ ಕ ವಾಟ್ಸಪ್ನಲ್ಲಿ ಕರೆ ಮಾಡಿರುವಂತ ಅನಾಮಿಕ ವ್ಯಕ್ತಿಯು ಫೋಟೋವನ್ನ ತೆಗಿ ಡಿ ಪಿಯನ್ನ ತೆಗಿಲಿಕ್ಕೆ ಏನು ನಿಂದನೆಯನ್ನ ಮಾಡಿರುವಂಥದ್ದು, ಅವಾಚ್ಯ ಶಬ್ದಗಳಿಂದ ಬಳಸಿ ಬೆದರಿಕೆಯನ್ನ ಹಾಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂದ್ರೆ, ಚಂದನ್ ಈಗಾಗಲೇ ಏನು ಹಿಂದೂ ಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡೆದುಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಆತನಿಗೆ ಏನು ಕರೆ ಮಾಡಿದಂತ ಅನಾಮಿಕ ವ್ಯಕ್ತಿ ಈ ರೀತಿ ಬೆದರಿಕೆಯನ್ನ ಹಾಕಿ ಕೂಡಲೇ ಏನು ಆ ಭಾರತಾಂಬೆಗೆ ವೀರ್ ಸಾವರ್ಕರ್ ಅವರು ಪುಷ್ಪಾರ್ಚನೆಯನ್ನ ಮಾಡ್ತಿದ್ದಾರೆ, ಆ ಫೋಟೋವನ್ನ ವಾಟ್ಸಪ್ ಡಿ ಪಿಯಿಂದ ತೆಗೆಯುವಂತೆ ಅವಾಜ್ ಸಹ ಹಾಕಿರುವಂಥದ್ದು, ಬೆದರಿಕೆಯನ್ನ ಹಾಕಿರುವಂಥದ್ದು. ಈ ಪ್ರಕರಣವನ್ನ ಈಗಾಗಲೇ ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಹಾಗಾಗಿ ಅವರು ಆಗ್ರಹವನ್ನ ಮಾಡ್ತಿರುವಂಥದ್ದು, ಈ ಈ ರೀತಿಯಾಗಿ ಏನು ಆ ವಾಟ್ಸಾಪ್ನಲ್ಲಿ ಕರೆಯನ್ನ ಮಾಡಿ ಬೆದರಿಕೆ ಹಾಕುವಂತ ಯಾರು ಇದ್ದಾರೆ, ಈ ತರ ಇವರನ್ನ ಕೂಡಲೇ ಬಂಧಿಸಬೇಕು, ಜೊತೆಗೆ ನಮ್ಮನ್ನ ನ್ಯಾಯ ಒದಗಿಸಬೇಕು, ನಮ್ಮ ನಮಗೆ ರಕ್ಷಣೆಯನ್ನ ನೀಡಬೇಕು ಅಂತೇಳಿ ಚಂದನ್ ಆಗ್ರಹಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ್, republic Kannada, Shivamogga. ಎಸ್ ಸ್ವತಂತ್ರ ಹೋರಾಟಗಾರ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರ ಫೋಟೋವನ್ನ ವಾಟ್ಸಪ್ ಡಿಪಿಗೆ ಹಾಕೊಂಡಿದ್ದಕ್ಕೆ ಏನು ಬೆದರಿಕೆ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವಂತ ಘಟನೆ Shivamogga ದಲ್ಲಿ ನಡೆದಿರುವಂತದ್ದು. ಏನು ಕಾನೂನು ವಿದ್ಯಾರ್ಥಿಯಾಗಿರುವಂತ ಚಂದನ್ ಎನ್ನುವಂತ ಯುವಕನಿಗೆ ಒಂದು ಅನಾಮಿಕನೋರ್ವ ವಾಟ್ಸಪ್ನಲ್ಲಿ ಕರೆ ಮಾಡಿ ಡಿ ಪಿಯನ್ನ ತೆಗೆಯುವಂತೆ ಬೆದರಿಕೆಯನ್ನ ಹಾಕಿರುವಂಥದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂಥದ್ದು. ಏನು ಈ ಸಂಬಂಧ ಈಗಾಗಲೇ Shivamogga ದ ಕೋಟೆ ಠಾಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಸಹ ದಾಖಲಾಗಿರುವಂಥದ್ದು. ಏನು ಭಾರತಾಂಬೆಗೆ ಆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಪುಷ್ಪಾರ್ಚನೆ ಮಾಡ್ತಿರುವಂತ ಫೋಟೋವನ್ನ ಚಂದನ್ ಹಾಕೊಂಡಿದ್ದ. ಹಾಗಾಗಿ ಕ ವಾಟ್ಸಪ್ನಲ್ಲಿ ಕರೆ ಮಾಡಿರುವಂತ ಅನಾಮಿಕ ವ್ಯಕ್ತಿಯು ಫೋಟೋವನ್ನ ತೆಗಿ ಡಿ ಪಿಯನ್ನ ತೆಗಿಲಿಕ್ಕೆ ಏನು ನಿಂದನೆಯನ್ನ ಮಾಡಿರುವಂಥದ್ದು, ಅವಾಚ್ಯ ಶಬ್ದಗಳಿಂದ ಬಳಸಿ ಬೆದರಿಕೆಯನ್ನ ಹಾಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂದ್ರೆ, ಚಂದನ್ ಈಗಾಗಲೇ ಏನು ಹಿಂದೂ ಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡೆದುಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಆತನಿಗೆ ಏನು ಕರೆ ಮಾಡಿದಂತ ಅನಾಮಿಕ ವ್ಯಕ್ತಿ ಈ ರೀತಿ ಬೆದರಿಕೆಯನ್ನ ಹಾಕಿ ಕೂಡಲೇ ಏನು ಆ ಭಾರತಾಂಬೆಗೆ ವೀರ್ ಸಾವರ್ಕರ್ ಅವರು ಪುಷ್ಪಾರ್ಚನೆಯನ್ನ ಮಾಡ್ತಿದ್ದಾರೆ, ಆ ಫೋಟೋವನ್ನ ವಾಟ್ಸಪ್ ಡಿ ಪಿಯಿಂದ ತೆಗೆಯುವಂತೆ ಅವಾಜ್ ಸಹ ಹಾಕಿರುವಂಥದ್ದು, ಬೆದರಿಕೆಯನ್ನ ಹಾಕಿರುವಂಥದ್ದು. ಈ ಪ್ರಕರಣವನ್ನ ಈಗಾಗಲೇ ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಹಾಗಾಗಿ ಅವರು ಆಗ್ರಹವನ್ನ ಮಾಡ್ತಿರುವಂಥದ್ದು, ಈ ಈ ರೀತಿಯಾಗಿ ಏನು ಆ ವಾಟ್ಸಾಪ್ನಲ್ಲಿ ಕರೆಯನ್ನ ಮಾಡಿ ಬೆದರಿಕೆ ಹಾಕುವಂತ ಯಾರು ಇದ್ದಾರೆ, ಈ ತರ ಇವರನ್ನ ಕೂಡಲೇ ಬಂಧಿಸಬೇಕು, ಜೊತೆಗೆ ನಮ್ಮನ್ನ ನ್ಯಾಯ ಒದಗಿಸಬೇಕು, ನಮ್ಮ ನಮಗೆ ರಕ್ಷಣೆಯನ್ನ ನೀಡಬೇಕು ಅಂತೇಳಿ ಚಂದನ್ ಆಗ್ರಹಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ್, republic Kannada, Shivamogga.